ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಹೊಸ ವ್ಲಾಗ್ ಜೋಡಿ ಬಂದೆ ನೋಡ್ರಿ. ಈಗ ನಿಮಗೆ ಗೊತ್ತೇ ಅದ, ನಮ್ಮದು ವಿಡಿಯೋಸ್ ಸ್ಟಾರ್ಟ್ ಆಗೋದೇ ರಂಗೋಲಿ ಅಂತ, ಆಮೇಲೆ ಮೇಜರ್ಲಿ ಮುಂಜಾನೆ ಮಾತು ಅಂತ. ಸೊ ಹಾಗೆ ರಂಗೋಲಿಯನ್ನು ನೋಡ್ಕೋತ ಮುಂಜಾನೆ ಮಾತನ್ನು ಕೇಳೋಣ್ರಿ. ಬದುಕಿನಲ್ಲಿ ವೈವಿಧ್ಯತೆಯೇ ಹೆಚ್ಚು ಏಕೆಂದರೆ, ಬದುಕಿನಲ್ಲಿ ವೈವಿಧ್ಯತೆಯೇ ಹೆಚ್ಚು ಏಕೆಂದರೆ, ನೋಡ್ರಿ ಇದು ಎಷ್ಟು ಮೀನಿಂಗ್ಫುಲ್ ಆಗಿದೆ ಈ ಸೆಂಟೆನ್ಸಸ್. ಶಾಲೆ ಒಂದು ಪಾಠವನ್ನು ಎಲ್ಲರಿಗೂ ಒಂದೇ ರೀತಿ ಕಲಿಸುತ್ತದೆ. ಶಾಲೆ ಒಂದು ಪಾಠವನ್ನು ಎಲ್ಲರಿಗೂ ಒಂದೇ ರೀತಿಯಲ್ಲಿ ಕಲಿಸುತ್ತದೆ. ಬದುಕು ಹಾಗಲ್ಲ, ಒಂದು ಪಾಠವನ್ನು ಪ್ರತಿಯೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ಕಲಿಸುತ್ತದೆ. ಇಷ್ಟು ಮೀನಿಂಗ್ಫುಲ್ ಅದ ನೋಡ್ರಿ. ಶಾಲೆ ಪಾಠಕ್ಕೆ ಆಮೇಲೆ ಬದುಕಕ್ಕೆ ಹೆಂಗೆ ರಿಲೇಟ್ ಮಾಡ್ಯಾರ ಅವ್ರು ಅಂತಂದ್ರೆ ಬರೇ ಒಂದು ನಾಲ್ಕೇ ನಾಲ್ಕು ಸೆಂಟೆನ್ಸಸ್ ಒಳಗೆ. ಇದು ಯಾಕೆ ಈ ರೀತಿ ಮಾಡ್ಯಾರ ಅಂತಂದ್ರೆ, ಶಾಲೆ ಒಳಗೆ ಒಂದು 30 ಜನ ಹುಡುಗರು ಇರ್ತಾರೆ, ಪಾಠ ಮಾಡ್ತಾರೆ, ಎಲ್ಲರೂ ಕಲಿತೀವಿ. ಹಾಗೆ ಬದುಕಿನೊಳಗೂ ನಾವು ಪ್ರತಿಯೊಂದು ಹೆಜ್ಜೆ, ಪ್ರತಿಯೊಂದು ಸಿಚುವೇಶನ್ಸ್ ಎಲ್ಲಾನು ಫೇಸ್ ಮಾಡ್ತೀವಲ್ಲ, ಅದು ಒಂದೊಂದು ಪಾಠ ಇದ್ದಂಗೆ. ಆಮೇಲೆ ಎಲ್ಲರದು ಮೈಂಡ್ಸೆಟ್, ಎಲ್ಲರದು ವಿಚಾರಧಾರೆಗಳು ಎಲ್ಲ ಬೇರೆ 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 ಥರ ಇರ್ತಾವೆ. ಈಗ ಒಂದು ಸಿಚುವೇಶನ್ ನೋಡ್ತೀವಿ, ಆ ಸಿಚುವೇಶನ್ ಒಳಗೆ ಒಂದು 10 ಜನ ಇದ್ರಂದ್ರೆ 10 ಜನ ಸೇಮ್ ಆಗಿ ತಿಳ್ಕೊಂಡಿರೋದಿಲ್ಲ, ಬೇರೆ ಬೇರೆ ಎಲ್ಲರದ್ದು ಬೇರೆ ಬೇರೆ ಮೈಂಡ್ಸೆಟ್, ಬೇರೆ ಬೇರೆ ಥಿಂಕಿಂಗ್ ಪ್ರಾಸೆಸ್ ಒಳಗೆ ಹೋಗ್ತಿರ್ತದೆ. ಅದು ಒಂದು ಥಿಂಕಿಂಗ್ ಪ್ರಾಸೆಸ್ ಅವ್ರಿಗೆ ಬೇರೆ ಬೇರೆ ಥರದ ಪಾಠವನ್ನು ಕಲಿಸ್ತಿರ್ತದೆ. ಅದೇ ಈ ಒಂದು ಮುಂಜಾನೆ ಮಾತು ಮೀನಿಂಗ್ ಅಂತ ನಾ ಅನ್ಕೋತೀನಿ. ಈಗ ನೋಡ್ರಿ, ಬಿಜಾಪುರ ಒಳಗೆ ಇಷ್ಟು ಥಂಡದಲ್ಲ, ನಾವು ಅಂದ್ರೆ ಇಷ್ಟು ಥಂಡಿ ನಾವು ಯಾವತ್ತೂ ಎಕ್ಸ್ಪೀರಿಯನ್ಸೇ ಮಾಡಿಲ್ಲ. ಅಷ್ಟು ಬಿಜಾಪುರ ಒಳಗೆ ಥಂಡದ ಈ ಸಲ ಅಂತೂ ಭಾಳ ಅದ ಅಂತ ಅನಿಸ್ತದ. ಅದಕ್ಕೆ ಬರೀ ಆ 6 o'clock ಆದ್ರೂ ಭಾಳ ಅಂದ್ರೆ ಭಾಳ ಥಂಡಿ ಇರ್ತದೆ ರೀ ಬಿಜಾಪುರದೊಳಗೆ. ಹಿಂಗಾಗಿ ನಾವು ಒಂದು ಸ್ವಲ್ಪ ಥಂಡಿ ಹೋದ್ಮೇಲೆ ಆಲ್ಮೋಸ್ಟ್ 7 ಅದ ಆಗಿತ್ತು ರೀ ನಾ ರಂಗೋಲಿ ಹಾಕ್ಬೇಕಾದಾಗ. ಥಂಡಿ ಹೋದ್ಮೇಲೆ ಹೊರಗೆ ಬಂದು ಮನೆ ಮುಂದೆ ಎಲ್ಲ ಕಸ ಗುಡಿಸಿ ಥಳಿ ಹುಡಿದು ರಂಗೋಲಿ ಎಲ್ಲ ಹಾಕಿಟ್ಟಿನಿ ನೋಡ್ರಿ. ಅದಾದ್ಮೇಲೆ ಮತ್ತೆ ಒಳಗೆ ನಮ್ದು ಆ್ಯಸ್ ಯೂಶುವಲ್ ರೂಟೀನ್ ಸ್ಟಾರ್ಟ್ ಮಾಡ್ತೀವಿ ರೀ.
ಈಗ ಅಮ್ಮ ಅಂತೂ ಊರೊಳಗಿಲ್ರಿ. ಅದ್ರ ಸಲುವಾಗಿ ಈಗ ನಮಗೆ ದಿನ ಅಡ್ಗೆ ಮಾಡ್ಕೊಳ್ಳೋದು ದಿನ ಅಂದ್ರೆ ನಮ್ಮದು ಕಾಲೇಜ್ ಇರ್ತದ, ನಮ್ಮ ತಂಗಿನೂ ಕಾಲೇಜಿಗೆ ಹೋಗ್ತಾಳೆ. ಹಿಂಗಾಗಿ ದಿನ ದಿನ ಅಡ್ಗೆ ಮಾಡೋದು ಟೈಮ್ ಸಫಿಷಿಯೆಂಟ್ ಆಗೋದಿಲ್ಲ ನಮಗೆ. ಅದ್ರ ಸಲುವಾಗಿ ಅಮ್ಮ ಏನಂದ್ಲು, ಸುಮ್ಮ ದೋಸೆ ನೆನೆ ಹಾಕ್ಬಿಡ್ರಪ್ಪಿ, ನಿಮಗೂ ಈಸಿ ಆಗ್ತದ, ಫಾಸ್ಟಾಗಿ ಮಾಡ್ಕೊಂಡು ಹೋಗ್ಬೋದು, ಒಂದು 2 ಡೇಸರೇ ಆಗ್ತದ, 2 ಡೇಸ್ ಆಗೋ ಹಂಗೆ ದೋಸೆ ನೆನೆ ಹಾಕ್ರಿ ಅಂತ ಹೇಳಿದ್ಲು. ಅದ್ರ ಸಲುವಾಗಿ ಹೆಂಗೂ ಅಕ್ಕಿ ಇದ್ದು ರೀ, ಅಕ್ಕಿ ರೇಷನ್ ಅಕ್ಕಿ ಒಂದು 3 ಗ್ಲಾಸ್ ಹಾಕೀನಿ. ಒಂದು ಗ್ಲಾಸ್ ಇವು ಅರ್ಧ ಗ್ಲಾಸ್ ಉದ್ದಿನ ಬ್ಯಾಳಿ, ಒಂದು ಗ್ಲಾಸ್ ಅಷ್ಟು ಹೆಸರು ಬ್ಯಾಳಿ ಹಾಕೀನಿ ರೀ, ಒಂದು ಮುಷ್ಟಿ ಅಷ್ಟು ಮೆಂತೆ, ಆಮೇಲೆ ಒಂದು ಸ್ವಲ್ಪ ಸಾಬುದಾಣಿ ಒಂದು ಹಾಕ್ತೀನಿ ರೀ. ಸಾಬುದಾಣಿ ಹಾಕಿದ್ರೆ ಒಂದು ಸ್ವಲ್ಪ ದೋಸೆ ಬ್ರೆಡ್ ಗತೆ ಆಗ್ತಾವ ಅಂತ ಅನ್ನೋದು ಒಂದು ಅಮ್ಮ ಹೇಳಾಳ. ಹಿಂಗಾಗಿ ಅದು ಟೇಸ್ಟು ಬ್ರೆಡ್ ಗತೆ ಬರ್ತದೆ ರೀ. ಇಷ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿ ನಾವು ಇದನ್ನು ಗ್ರೈಂಡ್ ಮಾಡಿ ತೊಳೆದು ಸ್ವಚ್ಛಾಗಿ ತೊಳೆದು ನೆನೆ ಹಾಕಿ ಇಡ್ತೀನಿ ರೀ. ನೆನೆ ಹಾಕಿಟ್ಟು ಒಂದು 6 to 7 hours ನೆನಿಬೇಕು ರೀ. ಅದಾಗಿಂತ್ರ ಚುರ್ಮುರಿ ನಾವು ಮಿಕ್ಸಿ ಹಾಕ್ತಿರ್ತೀವಲ್ಲ, ಆ ಟೈಮ್ನಾಗ ಚುರ್ಮುರಿ ಒಂದು ಸ್ವಲ್ಪ ನೆನೆ ಹಾಕಿ ಮಿಕ್ಸರ್ ಹಾಕಿ ರಾತ್ರಿ ಮಿಕ್ಸಿ ಹಾಕಿ ಮಾರ್ನಿಂಗ್ ನಾವು ದೋಸೆನ ಮಾಡ್ಕೊಂಡು ತಿನ್ಬೋದು. ಭಾರಿ ಮಸ್ತ್ ದೋಸೆ ಬಂದಾವ್ರಿ, ಟೇಸ್ಟಿ ಟೇಸ್ಟಿ ದೋಸೆ, ಮಸ್ತಾಗಿದ್ದು ರೀ ದೋಸೆ. ನಾ ಅನ್ಕೊಂಡಿರಲಿಲ್ಲ ಇಷ್ಟು ಮಸ್ತ್ ಆಗ್ತಾವಂತಂದು. ಈಗ ನೋಡ್ರಿ, ನಮ್ಮ ತಂಗಿದು ಎಕ್ಸಾಮ್ಸ್ ಒಂದು ಬಂದಾವ. ಅಕ್ಕಿ ಏನಾರ ನವ್ಯ ಮಾಡು ಸಂಜೆಗೆ ತಿನ್ಲಿಕ್ಕೆ, ಸ್ನ್ಯಾಕ್ಸ್ ಟೈಪ್ ಏನಾರ ಮಾಡು ಅಂತ ಅನ್ಲಿಕತ್ತಿದ್ಲು. ಹಿಂಗಾಗಿ ಹೆಂಗೂ ಚಹಾ ಮಾಡಿರ್ತೀವಿ ಸಂಜೆ ಟೈಮ್ನಾಗ, ಅದ್ರಲ್ಲಿ ಚುರ್ಮುರಿನೇ ಬೆಸ್ಟ್ ಕಾಂಬಿನೇಷನ್. ಅದ್ರ ಹೊರತಾಗಿ ಬಜ್ಜಿ ಅದು ಇದು ಮಾಡ್ಬೋದು ರೀ, ಆದ್ರೆ ಸ್ವಲ್ಪ ಕರ್ದಿದ್ದು ಅವಾಯ್ಡ್ ಮಾಡ್ಬೇಕು. ಈಗ ಮಾಡ್ಕೋತ ನಿಂತ್ವಂದ್ರೆ ತಾಸುಗಟ್ಲೆ ಅದಕ್ಕೆ ಟೈಮ್ ವೇಸ್ಟ್ ಆಗಿಬಿಡ್ತದೆ. ಅದ್ರ ಸಲುವಾಗಿ ಸುಮ್ಮ ಚುರ್ಮುರಿ ಫಾಸ್ಟಾಗಿ ಆಗ್ತದೆ. ಮತ್ತು ಆಮೇಲೆ ಒಂಥರ ಏನೋ ಚುರ್ಮುರಿ ತಿನ್ಲಿಕತ್ರ ನಮ್ಗೆ ಹೆಂಗೆ ಅನಿಸ್ತದ, ಇದೊಂಥರ ಏನೋ ಸ್ನ್ಯಾಕ್, ಬಟ್ ಅದು ತಿನ್ಬೇಕಂತ ಅನಿಸ್ತದ. ಅಂದ್ರೆ ಸೊಕಾಶಿ ತಿಂತೀವಿ, ಆಮೇಲೆ ಎಂಜಾಯ್ಮೆಂಟ್ ಮಾಡ್ಕೋ ತಿಂತೀವಿ. ಚುರ್ಮುರಿ ಆಗಲಿ ಅವಲಕ್ಕಿ ಆಗಲಿ ಏನೇ ಇರಲಿ ಅದು, ಇವನ್ ಪಾಪ್ಕಾರ್ನ್ ಅಂತಾರಲ್ರಿ, ಇವೆಲ್ಲ ಒಂದು ಸ್ವಲ್ಪ ಎಂಜಾಯ್ ಮಾಡ್ಕೋ ತಿನ್ನುವಂಥದ್ದು ಸ್ನ್ಯಾಕ್ಸ್. ಅದಕ್ಕೆ ಅದನ್ನೇ ಮಾಡಿದ್ರೆ ಆಯ್ತಂತ ಚುರ್ಮುರಿನೇ ಒಗ್ಗರಣೆ ಹಾಕ್ಲಿಕತ್ತೀನಿ ರೀ. ಅರ್ಶಿನ ಪುಡಿ ಹಾಕಿ ನಾ ಹಿಂಗೆ ಒಗ್ಗರಣೆ ಹಾಕಿ, ನಮ್ಮ ತಂಗಿ ಮಾಡಿದ್ರೆ ಆಕಿ ಒಂದು ಸ್ವಲ್ಪ ಖಾರ ಖಾರ ಭಾಳ ಬೇಕಾಗ್ತದೆ ರೀ. ಅಕ್ಕಿ ಒಂದು ಸ್ವಲ್ಪ ಖಾರ ಪುಡಿ ಅದು ಇದು ಹಾಕಿ ಒಗ್ಗರಣೆ ಹಾಕ್ತಾಳೆ. ಈಗ ನೋಡ್ರಿ, ನಾವು ಸಾಲ್ಟ್ ಯೂಸ್ ಮಾಡೋದು ಪಿಂಕ್ ಸಾಲ್ಟ್ ರೀ. ಅದನ್ನು ನಾನು ಪ್ರಾಡಕ್ಟನ್ನ ಟ್ಯಾಗ್ ಮಾಡಿರ್ತೀನಿ, ನೀವು ಬೇಕಾದವ್ರು ಪರ್ಚೇಸ್ ಮಾಡ್ಬೋದು. ಪಿಂಕ್ ಸಾಲ್ಟ್ ಅದಕ್ಕಂದ್ರೆ ಈಗ ನಾರ್ಮಲ್ ಆಗಿ ವೈಟ್ ಸಾಲ್ಟ್ ಒಳಗೆ ಜಾಸ್ತಿ ಕಲ್ಮಶ ಬರ್ಲಿಕತ್ತದ ಹಂಗೆ ಹಿಂಗೆ ನಾವು ಜಾಸ್ತಿ ಹಿಂಗೆ ಬುಕ್ಸ್ ಒಳಗೆ ಆಗಲಿ ನ್ಯೂಸ್ ಒಳಗೆ ಅದು ನೋಡೀವಿ. ಹಿಂಗಾಗಿ ಪಿಂಕ್ ಸಾಲ್ಟ್ ಒಂದು ಸ್ವಲ್ಪ ಹೆಲ್ತ್ ರಿಲೇಟೆಡ್ ಹೋಗಲಿ, ಗುಡ್ ಫಾರ್ ಹೆಲ್ತ್ ಅಂತ ಅಂತೀವಲ್ಲ, ಆ ರೀತಿ. ಹಾಗೆ ಇನ್ನೂ ಒಂದು ಬರ್ತದ್ರಿ, ಯಾವುದದು, ಬ್ರೌನ್ ರೈಸ್ ಅಂತ ಹೇಳಿ. ಅದೊಂದು ಸ್ವಲ್ಪ ನೋಡ್ಲಿಕ್ಕೆ ಕುಚಲಕ್ಕಿ ಅಂತ ಮಂಗ್ಳೂರ್ ಕಡೆ ಸಿಗ್ತಾವ ನೋಡ್ರಿ, ಅದೇ ರೀತಿ ಅದು ಬ್ರೌನ್ ಕಲರ್ ಇರ್ತದ ಅಕ್ಕಿ. ಈಗ ಜನರಲ್ ಆಗಿ ಏನು ಹೇಳ್ತಾರ, ಶುಗರ್ ಇದ್ದವ್ರಿಗೆ ಅನ್ನ ತಿನ್ನಬಾರ್ದು ಅಂತ ಹಿಂಗೆಲ್ಲ ಹೇಳ್ತಾರಲ್ಲ, ಆ ರೀತಿ ಡಯಾಬಿಟೀಸ್ ಯಾರಿಗೆ ಇರ್ತದಲ್ಲ ಅವರು ಕೂಡ ಅದು ಅಕ್ಕಿಯನ್ನ ತಿನ್ಬಹುದು. ಅಂದ್ರೆ ಅದಕ್ಕೆ ಯಾವುದೇ ರೀತಿಯಾಗಿ ತಿನ್ನಬಾರ್ದು ಇದನ್ನ ಅಕ್ಕಿ, ಒಟ್ಟು ರೈಸ್ ಊಟ ಮಾಡಬಾರ್ದು ಅಂತ ಅದಕ್ಕೇನು ಬೌಂಡ್ರೀಸ್ ಇಲ್ರಿ. ಯಾರಾದ್ರೂ ಸ್ಪೆಷಲಿ ಫಾರ್ ಡಯಾಬಿಟೀಸ್ ಪೀಪಲ್ ಅವರು ಆ ರೀತಿ ಅದು ಅಕ್ಕಿಯನ್ನ ಸೇವನೆ ಮಾಡ್ಬೋದ್ರಿ. ಅಂದ್ರೆ ಅವ್ರಿಗೆ ಅದು healthy food type brown rice ಅಂತ ಇರ್ತದ್ರಿ. ಅದನ್ನ ಬೇಕಾದ್ರೆ ನಾ ಒಂದ್ಸಲ ಯೂಟ್ಯೂಬ್ನಾಗ ಅಮ್ಮ ಹೇಳ್ತೀನಿ, ಆಕಿ ಯೂಟ್ಯೂಬ್ನಾಗ ಹಾಕ್ತಾಳ. ಹಿಂಗಾಗಿ ಯಾರಿಗದು ಅವೈಲೇಬಲ್ ಇತ್ತು, ಯಾರಿಗಾರ ಈ ಮಾಲ್ಸ್ ಒಳಗೆ ಮೋರ್ ಇವೆಲ್ಲ ಇರ್ತಾವಲ್ರಿ, ಮಾಲ್ಸ್ ಒಳಗೆಲ್ಲ ಸಿಗ್ತಾವದು ಬ್ರೌನ್ ರೈಸ್ ಅಂತಂದು, ಅದನ್ನ ಯೂಸ್ ಮಾಡ್ರಿ. ಡಯಾಬಿಟೀಸ್ದವ್ರಿಗೂ ಓಕೆ, they can, ಅವರೆಲ್ಲರೂ ಅವರು ತಿನ್ಬಹುದ್ರಿ, ಅವ್ರಿಗೇನು ಪ್ರಾಬ್ಲಮ್ ಏನು ಆಗೋದಿಲ್ಲ ಅದರಿಂದ. ಈ ಒಂದು ಇನ್ಫಾರ್ಮೇಶನ್ ನಂಗೆ ನೆನಪಾಯ್ತು ಹೇಳ್ಬೇಕಂತಂದು, ಪಿಂಕ್ ಸಾಲ್ಟ್ ಅಂತ ಇದು ನೆನಪಾಯ್ತು ನನಗೆ, ಅದನ್ನ ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಇಷ್ಟೊತ್ತನ ನೀವು ನೋಡಿದ್ದು ನಾವು ನಿನ್ನಿದ್ರಿ. ಇವತ್ತು ಇದ್ರೊಳಗೆ ಆ್ಯಕ್ಚುಲಿ ಟೂ, ಇವತ್ತಿಂದ ಒಂದು ನಿನ್ನಿದ್ದು ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಲಿಕತ್ತೀನಿ. ನಿನ್ನೆ ಅಂತೂ ವ್ಲಾಗ್ ಹಾಕಲಿಲ್ಲ, ಸ್ವಲ್ಪ ಎಡಿಟಿಂಗ್ ಟೈಮ್ ತೊಗೊಂತ್ರಿ. ಹಾಗಾಗಿ ಇವತ್ತಿಂದು ಮತ್ತು ನಿನ್ನಿದ್ದು ಎರಡು ಕೂಡಿಸಿ ಇವತ್ತು ಹಾಕ್ಲಿಕತ್ತೀನಿ ರೀ. ಈಗ ನೋಡ್ರಿ, ನಮ್ಮ ತಂಗಿ ಇವತ್ತು, ನಿನ್ನೆ ಹೆಂಗೂ ದೋಸೆ ಹಿಟ್ಟು ಹಾಕಿದ್ನಲ್ಲ, ನಮ್ಮ ತಂಗಿ ಇವತ್ತು ದೋಸೆ ಮಾಡ್ತೀನವ್ವ ನಾನೇ ಅಂತಂದ್ರಿ. ಹಿಂಗಾಗಿ ಅಕ್ಕಿನೇ ಪಲ್ಯ ದೋಸೆ ಎರಡು ಅಕ್ಕಿನೇ ಮಾಡ್ಯಾಳ್ರಿ ಇವತ್ತು. ಆಮೇಲೆ ನಾ ವಿಡಿಯೋ ಮಾಡ್ಕೊತ ನಿಂತಿದ್ದೆ ರೀ, ಅಷ್ಟೇ ರೀ. ಅಕ್ಕಿ ಒಂದು ಸ್ವಲ್ಪ ಹಿಂಗೆ ಅಡ್ಗಿದ್ರೊಳಗೆ ಆಕಿ ಭಾಳ ಇಂಟ್ರೆಸ್ಟ್ ಅದ ನಮ್ಮ ತಂಗಿಗೆ. ಎಲ್ಲ ಬೇರೆ ಬೇರೆ different different varieties of food ಅಂತಾರಲ್ಲ, ಆ ರೀತಿ ಎಲ್ಲ ಥರದ ಅಡ್ಗೆ ಟ್ರೈ ಮಾಡ್ಲಿಕ್ಕೂ ಇಷ್ಟ, ಎಲ್ಲ ರೀತಿ ಬೇರೆ ಬೇರೆ ಥರ ಅಡ್ಗೆ ಮಾಡ್ಲಿಕ್ಕೆ ಹಿಂಗೆ ಇಷ್ಟ ಆಗ್ತದೆ ರೀ. ಅಮ್ಮನೂ, ಅಮ್ಮ ಒಂದೊಂದು ಸಲ ಅಂದ್ರೆ ಈಗ ಕರ್ದಿದ್ದ ಐಟಮ್ಸ್ ಇತ್ತಂದ್ರೆ ಅಮ್ಮ ಮಾಡಲಿಕ್ಕೆ ಬೇಡ ಅಂತಂತಾಳೆ. ಆದ್ರೆ ನಮ್ಮ ತಂಗಿ ಹಿಂಗಿಲ್ಲ, ಸ್ವಲ್ಪ ಸ್ಮಾಲ್ ಕ್ವಾಂಟಿಟಿ ಒಳಗೆ ಮಾಡ್ತಾಳೆ, ಇಬ್ಬರಿಗೆ ಯಾಕಷ್ಟು ಮಾಡ್ತಾಳ್ರಿ, ಆದ್ರೆ ಮಾಡ್ತಾಳೆ ಆಕಿ. ಒಟ್ಟು ಆಕಿಗೆ ಇಂಟ್ರೆಸ್ಟ್ ಮಾಡ್ಬೇಕು, ನಾ ಬೇರೆ ಬೇರೆ ಥರದ ಡಿಶಸನ್ನು ಕಲಿಬೇಕು, ಮಾಡ್ಬೇಕು. ಈಗ ಏನು ಯೂಟ್ಯೂಬ್ನಾಗ ಇಲ್ಲಾಂದ್ರೆ ಇನ್ಸ್ಟಾಗ್ರಾಮ್ನಾಗ ಸ್ಪೆಷಲಿ ಅಲ್ಲಿ ನೋಡ್ತಾಳೆ, ರೀಲ್ಸ್ ಅದು ನೋಡಿದ್ಕೊಂಡೆ ಬರ್ತಾವಲ್ಲ, ಫುಡ್ ಮಾಡೋದು ರೀಲ್ಸ್ ಬಂದಿರ್ತಾವ, ಅದನ್ನು ಟ್ರೈ ಮಾಡೇ ಬಿಡ್ತಾಳ್ರಿ ಆಕಿ ಬಂದು. ಒಂದು ಸ್ವಲ್ಪ ಸ್ವಲ್ಪ ಆಕಿ ಅಂದ್ರೆ ಒಬ್ರಿಗೆ ಆಗಷ್ಟಿಲ್ಲ, ಇಬ್ರಿಗೆ ಆಗ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿ ಟೆಸ್ಟ್ ಮಾಡಿ ಚಲೋ ಆಯ್ತಂದ್ರೆ ನೆಕ್ಸ್ಟ್ ಎಲ್ಲರಿಗೂ ಮಾಡಿಕೊಡ್ತಾಳೆ. ಆಕಿ ಒಂದು ಸ್ವಲ್ಪ ಇಂಟ್ರೆಸ್ಟ್ ಭಾಳ ಅದ ರೀ ಅಡ್ಗೆ ಒಳಗೆ.
ಈಗ ದೋಸೆ ಜೋಡಿ ಬಟಾಟಿ ಪಲ್ಯ ಮಾಡ್ಲಿಕತ್ತಾಳ್ರಿ. ಬಟಾಟಿ ಪಲ್ಯ ಹೆಂಗೆ ಮಾಡ್ಲತ್ತಾಳ ಅಂದ್ರೆ ಸೈಡಿಗೆ ನಿಮಗೆಲ್ಲ ಗೊತ್ತೇ ಇರ್ತದೆ ರೆಸಿಪಿ ಹೆಂಗಂತಂದು, ಏನು ಭಾಳ ಹೊಸದಲ್ಲ. ಅಮ್ಮನೂ ವಿಡಿಯೋನಾಗ ತೋರ್ಸಾಳ, ನಿಮಗೂ ಆಬ್ವಿಯಸ್ಲಿ ಇದು ಎಲ್ಲರಿಗೂ ಗೊತ್ತಿರೋದು ರೆಸಿಪಿ. ಬಟ್ ಈಕಿ ಹೆಂಗೆ ಮಾಡ್ಲತ್ತಾಳ ಅಂದ್ರೆ ಬಾಜು ಬಟಾಟಿ ಎಲ್ಲ ಕುದ್ಲಿಕ್ಕೆ ಇಟ್ಟಾಳ, ಅದ್ರ ಜೋಡಿ ಒಂದಿಷ್ಟು ಕಾಳುಗಳು ಕುದ್ಲಿಕ್ಕೆ ಇಟ್ಟಾಳ್ರಿ. ಅದ್ರ ಮಿಕ್ಸಿ ಒಳಗೆ ಪುದೀನ, ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿಕಾಯಿ, ಸ್ವಲ್ಪ ಜೀರಿಗೆ ಇದನ್ನ ಹಾಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಾಳ. ಅದಷ್ಟು ಅದನ್ನೆಲ್ಲ ಪೇಸ್ಟ್ ಆಮೇಲೆಲ್ಲ ಕಾಳುಗಳು ಹಾಕಿ ಬಟಾಟಿ ಪಲ್ಯ ರೆಡಿ ಮಾಡ್ತಾಳೆ ನೋಡ್ರಿ.
ಅಲ್ಲಿಲ್ಲ ಇಲ್ಲ.
ಹ್ಞೂ.
ತೊಳೆದಿನಿ ಇದನ್ನ.
ನಂಗೆ ಬಟಾಟಿ ಪಲ್ಯ ಸ್ವಲ್ಪ ಹಿಂಗೆ ಭಾಜಿ ಇರ್ತದಲ್ಲ ಆ ಟೈಪ್ ಬೇಕಾಗಿ, ಪುರಿ ಜೋಡಿ ಭಾಜಿ ಮಾಡ್ತಾರ ಗೊತ್ತು, ಆ ಟೈಪ್ ಬೇಕಾಗಿತ್ತು.
ತಡಿ, ನಾ ಇದ್ರಾಗ ಎಷ್ಟು ಬೇಕಷ್ಟು ತೆಗೆದಿಟ್ಟು ಇದ್ರಾಗ ಭಾಜಿ ಟೈಪ್ ಮಾಡ್ಬಿಡ್ಲಿ.
ಹಾಂ, ಅಂದ್ರೆ ಈಗ ನೀವು ತೆಳ್ಳಗೆ ಮಾಡ್ತೀರ ದೋಸೆ, ಅದಕ್ಕೆ ಅದ್ರ ಜೋಡಿ ಅದು ಟೇಸ್ಟ್ ಅದ.
ಹಾಂ, ಆಯ್ತು. ಅಗಳದು ನೀರಿತ್ತಲ್ಲ, ಇದ್ರ ಒಳಗೆ ಒಂದು ಸ್ವಲ್ಪ ಹಾಕಿ. ಹೌದಿಲ್ಲ, ಬರೋಬ್ಬರಿ ಐತಿಲ್ಲ? ಇದು ಈಗ ಎಷ್ಟು ಕುದೀತದ ಅಷ್ಟು ಸ್ವಲ್ಪ ಅಂದ್ರೆ ಗಟ್ಟಿ ಆಗ್ತದೆ, ಕರೆಕ್ಟ್ ಆಗ್ತದೆ. ಬರೋಬ್ಬರಿ ಐತಿಲ್ಲ?
ಹಿಟ್ಟಿಗೆ ಉಪ್ಪು ಹಾಕಿ.
ಉಪ್ಪು ಹಾಕಿಲ್ಲ ನಾ. ಅಷ್ಟು ಹಿಟ್ಟಿಗೆ ಹಾಕ್ಬೇಡ ನೀನು, ಸ್ವಲ್ಪ ತಕ್ಕೋ ಬಾಜು.
ನೀನು ಇದು ನನ್ನ ಕೈಯಾಗ ಕೊಡು. ಹಾಂ, ನಾ ಟೇಸ್ಟ್ ಹೇಳ್ತೇನೆ. ಹೌದು.
ನೀವು ನೋಡಿದ್ರಿ, ದೋಸೆ ಭಾರಿ ಮಸ್ತಾಗಿದ್ವು ರೀ. ಫುಲ್ ಅಂದ್ರೆ ಹೌರ್ಗೆ ಹಾಕಿದ್ವು, ಚುರುಮುರಿ ಹಾಕಿದ್ವಲ್ಲ, ಹಿಂಗಾಗಿ ಫುಲ್ ಹೌರ್ಗಾಗಿದ್ವು. ನನ್ನ ತಂಗಿ ಮಾಡಿಕೊಟ್ಲು ನಂಗೆ. ನಾ ತಿಂದು ಈಗ ಟೇಸ್ಟ್ ಹೇಳ್ತೀನಿ ನೋಡ್ರಿ. ನಾ ತಿಂದು ನನ್ನ ತಂಗಿಗೆ ಒಂದು ಟೇಸ್ಟ್ ತಿನ್ಸಿದೆ ರೀ ನಾ. ಖರೆ ಭಾರಿ ಭಾಜಿನೂ ಮಸ್ತಾಗಿತ್ತು. ದೋಸೆ ಅಂತೂ ಭಾರಿ ಹೌರ್ಗ ವಜ್ಜೆ ಅನ್ಸೋದೇ ಇಲ್ರಿ. ಹೌರ್ಗಾಗಿದ್ದು, ಚುರುಮುರಿ ಹಾಕಿರ್ತೀವಲ್ಲ, ಹಿಂಗಾಗಿ ಸ್ವಲ್ಪ ಭಾಳ ಹೌರ್ಗಾಗ್ತಾವ. ಆಮೇಲೆ ಸಾಬುದಾಣಿ ಹಾಕಿದ್ದಕ್ಕೆ ಒಂದು ಸ್ವಲ್ಪ ಬ್ರೆಡ್ ದಪ್ಪನ್ನು ಮಾಡ್ಕೊಂಡು ತಿಂದ್ವಿ ಅಂದ್ರೆ ದೋಸೆ ಬ್ರೆಡ್ ಟೈಪೇ ಅಂದ್ರೆ ತಿನ್ಬೇಕಾದಾಗ ಆ ರೀತಿ ಫೀಲ್ ಆಗ್ತದೆ. ಖರೆ ದೋಸೆ ಎಲ್ಲ ಅಂತೂ ಮಸ್ತಾಗಿದ್ರು. ನೀವು ಟ್ರೈ ಮಾಡ್ತೀರಿ ಅಂತ ಅನ್ಕೊಂಡೀನಿ. ಟ್ರೈ ಮಾಡಿ ಕಮೆಂಟ್ ಹಾಕ್ರಿ ಹೆಂಗಾಗಿತ್ತಂತಂದು.
ಹ್ಯಾಪಿ ಪ್ಲಾನೆಟ್ ಅಂತ ಒಂದು ಪ್ರಾಡಕ್ಟ್ ಕಂಪನಿ ಅದ ರೀ. ಅದರಿಂತ್ರ ನಾವು ಎರಡು ಪ್ರಾಡಕ್ಟನ್ನು ಆರ್ಡರ್ ಮಾಡಿದ್ವಿ. ಒಂದು ಟ್ಯಾಪ್ ಕ್ಲೀನಿಂಗ್ ಪ್ರಾಡಕ್ಟ್, ಇನ್ನೊಂದು ಬಾತ್ರೂಮ್ ಟೈಲ್ಸ್ ಕ್ಲೀನರ್ ಆಗಲಿ. ರಿವ್ಯೂಸ್ನು ಭಾಳ ಬೆಸ್ಟ್ ಇತ್ತು ರೀ. ಆಮೇಲೆ ಲೈವ್ ಪ್ರಾಡಕ್ಟನ್ನು, ಲೈವ್ ಪ್ರಾಡಕ್ಟದ ಇದು ಎಕ್ಸ್ಪೆರಿಮೆಂಟು ಮಾಡ್ಯಾರ ಇವರು. ಅದ್ರ ಸಲುವಾಗಿ ನಾವು ತರ್ಸಿದ್ರಾಯ್ತು ಸ್ವಲ್ಪ ಟ್ಯಾಪ್ ಅದು ಕ್ಲೀನ್ ಮಾಡ್ಲಿಕ್ಕೆ. ಆಮೇಲೆ ನಮ್ದು ಹಾರ್ಡ್ ವಾಟರ್ ಅಲ್ರಿ, ಹಿಂಗಾಗಿ ಹಾರ್ಡ್ ವಾಟರಿಗೆ ಟೈಲ್ಸ್ ಆಗಲಿ ಆಮೇಲೆ ಟ್ಯಾಪ್ ಆಗಲಿ ಸ್ವಲ್ಪ ಕಲೆ ಬಿದ್ದಂಗೆ ಆಗ್ತಾವೆ. ಅದ್ರ ಸಲುವಾಗಿ ನಮ್ದು ಒಂದು ಸ್ವಲ್ಪ ಟ್ಯಾಪ್ಗಳು ಅದೇ ರೀತಿ ಕಲೆ ಹಾರ್ಡ್ ವಾಟರ್ ನಮ್ಮ ಕಡೆನೂ ಬರೋದು. ಅದ್ರ ಸಲುವಾಗಿ ಕ್ಲೀನ್ ಮಾಡ್ಬೇಕಂತಂದು ನಾವು ಇದು ಪ್ರಾಡಕ್ಟ್ಸನ್ನ ತರ್ಸೀವಿ. ನಾವು ಇದು ಯೂಸ್ ಮಾಡೀವಿ, ಭಾರಿ ಕ್ಲೀನ್, ಭಾರಿ ಫಾಸ್ಟ್ ರೆಸ್ಪಾನ್ಸ್ ಅದ ಇದ್ರದ್ದು. ಸೊ ನಾವು ಕ್ಲೀನ್ ಮಾಡೋದು ಇನ್ನೊಂದು ವಿಡಿಯೋ ಒಳಗೆ ಅಪ್ಲೋಡ್ ಮಾಡ್ತೀನಿ. ಇದ್ರೊಳಗೆ ಸ್ವಲ್ಪ ಅದು ವಿಡಿಯೋದ ಎಡಿಟಿಂಗ್ ಒಳಗೆ ಕಟ್ ಆಗ್ಯದ. ನೆಕ್ಸ್ಟ್ ವಿಡಿಯೋ ಒಳಗೆ ವಿತ್ ಶಾರ್ಟ್ಸ್ ಒಳಗೂ ಅಪ್ಲೋಡ್ ಮಾಡಿರ್ತೀವಿ. ಇಫ್ ನಿಮಗೆ ಇಂಟ್ರೆಸ್ಟ್ ಇತ್ತಂದ್ರೆ ಈ ಪ್ರಾಡಕ್ಟ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಆಗಲಿ, ಆಮೇಲೆ ಈ ವಿಡಿಯೋದ
ಇದೇನು?
ಸ್ಕ್ರೀನ್ ಮೇಲೆ ಒಂದು ಬ್ಯಾಗ್ ಥರ ಒಂದು ಆಪ್ಷನ್ ಬಂದಿರ್ತದ. ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೀವು ಪ್ರಾಡಕ್ಟನ್ನು ನೋಡ್ಬೋದು. ಇಫ್ ನಿಮಗೆ ಪರ್ಚೇಸ್ ಮಾಡೋದನ್ನ ಪ್ರಾಡಕ್ಟನ್ನು ನೋಡಿ ನೀವು ಅಲ್ಲಿಂದನೇ ಆರ್ಡರ್ ಮಾಡ್ಬೋದು ಡೈರೆಕ್ಟ್ಲಿ. ಅದು ಫ್ಲಿಪ್ಕಾರ್ಟ್ ಅಥವಾ ಎಲ್ಲಿ ಪ್ರಾಡಕ್ಟನ್ನ ಲಿಂಕ್ ಶೇರ್ ಮಾಡಿರ್ತೀವಿ ಅಲ್ಲೇ ರಿಡೈರೆಕ್ಟ್ ಮಾಡ್ತದ್ರಿ. ಸೊ ನಿಮ್ಗೆ ಪರ್ಚೇಸ್ ಮಾಡೋದಿತ್ತಂದ್ರೆ ಈ ಥರ ಪರ್ಚೇಸು ಮಾಡ್ಬೋದು.
ನೀವೆಲ್ಲರೂ ಇಷ್ಟಪಡುವಂಥ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕಲ್ಯಾಣಿ ಕಾಟನ್ ಸ್ಯಾರೀಸ್ ರೀಸ್ಟಾಕ್ ಆಗ್ಯಾವ ನೋಡ್ರಿ. ಇವತ್ತೇ ಅಪ್ಡೇಟ್ ಬಂತು, ಹಿಂಗಾಗಿ ಅಪ್ಲೋಡ್ ಮಾಡಿದ್ರಾಯ್ತು ಅಂತಂದು ವಿಡಿಯೋ ಒಳಗೆ ಹಾಕ್ಲಿಕತ್ತೀನಿ ರೀ. ನಿಮಗೆ ಯಾವ ಸೀರೆ ಬೇಕು, ಪರ್ಚೇಸ್ ಮಾಡೋದು ಇಂಟ್ರೆಸ್ಟ್ ಇತ್ತು, ಪರ್ಚೇಸ್ ಮಾಡೋರು ಇದ್ರೆ ಅಂದ್ರೆ ಈ ಸ್ಕ್ರೀನ್ ಮೇಲೆ ತೋರಿಸುವಂಥ ವಾಟ್ಸಪ್ ನಂಬರಿಗೆ ಯಾವ ಸಾರಿ ಬೇಕು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆ ನಂಬರಿಗೆ ಶೇರ್ ಮಾಡಿದ್ರೆ ಅಂದ್ರೆ ನಾವು ನಿಮಗೆ ಮುಂದಿನ ಎಲ್ಲ ಪ್ರೊಸೆಸನ್ನು ನಾವು ನಿಮಗೆ ಅಲ್ಲೇ ಇನ್ಫಾರ್ಮ್ ಮಾಡ್ತೀವಿ. ಆದಷ್ಟು ಫಾಸ್ಟಾಗಿ ಆರ್ಡರ್ ಮಾಡಿದ್ರೆ ಫಾಸ್ಟಾಗಿ ನಿಮ್ಮ ಸ್ಯಾರೀಸನ್ನು ನೀವು ತೊಗೋಬೋದು ಅಂತ ಹೇಳ್ತೀನಿ. So thank you. ನಿಮ್ಗೆ ಇವತ್ತಿನ ವಿಡಿಯೋ ಎಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಿಂಗೆ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಯಾವತ್ತೂ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು.